Sulepet ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬೂತ್ ಮಟ್ಟದ ಸಭೆ ಜರುಗಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕಾರ್ಯಕರ್ತರ ಬೂತ್ ಮಟ್ಟದ ಸಭೆ ಜರುಗಿತು. ಇನ್ನು ಇದೇ ವೇಳೆಯಲ್ಲಿ ಅನೇಕರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕಲಬುರಗಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ಅವರ ಪರವಾಗಿ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತಯಾಚನೆ ಮಾಡಿ ಮಾತನಾಡಿದರು.
ಏ ಅಣ್ಣ, ಒಂದು ನಿಮಿಷ.
ಮತ ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಚುನಾವಣೆ ಇದೆ. ನಾನು ಕಾರ್ಯಕರ್ತರಲ್ಲಿ ಕಳಕಳಿಯ ಮನವಿ ಏನಿದೆ ಅಂದರೆ, ನೀವು ಮನೆ ಮನೆಗೆ ಹೋಗಿ ನಮ್ಮ ತಾಯಂದಿರಿಗೆ ಎಲ್ರಿಗೂ ಕೂಡ ನೀವು ಮನವೊಲಿಸಬೇಕಾಗಿದೆ. ನಮಗೆ ವೋಟ್ ಯಾಕೆ ಹಾಕಬೇಕು ಅಂತ ಹೇಳಲಿಕ್ಕೆ ಭಾಳಷ್ಟು ನಮ್ಮ ಕಾಂಗ್ರೆಸ್ ಪಕ್ಷ, ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರ ಬಂದ ಮೇಲೆ ಭಾಳಷ್ಟು 5 ಗ್ಯಾರಂಟಿಗಳನ್ನು ನಾವು ಜನರಿಗೆ ತಲುಪಿಸಿದ್ದೀವಿ. ನನ್ನ ಒಂದು ಮನವಿ ಎಲ್ಲ ಕಾರ್ಯಕರ್ತರಲ್ಲಿ ಏನಿದೆ ಅಂದರೆ, ನೀವು ಪ್ರತಿ ಮನೆಗೆ ಹೋಗಿ ಈ 5 ಗ್ಯಾರಂಟಿಗಳನ್ನು ಅವ್ರಿಗೆ ತಲುಪಿದೆ ಅಥವಾ ಇಲ್ಲ ಅಂತಕ್ಕಂಥದ್ದು ನೀವು ಅವರಿಗೆ ಕೇಳಿ, ಮತ್ತು ಯಾರ್ಯಾರಿಗೆ ತಲುಪಿಲ್ಲ ಅವ್ರು ಪಟ್ಟಿ ಮಾಡಿ ಕೊಟ್ಟರೆ ಅವರೆಲ್ರಿಗೂ ತಲುಪಿಸ್ತಕ್ಕಂಥ ಕೆಲಸನೂ ನಾವು ಮಾಡ್ತೀವಿ. ಯಾಕಂದರೆ ಅದಕ್ಕಾಗಿಯೇ ಒಂದು ಸಮಿತಿನೇ ರಚನೆ ಆಗಿದೆ ತಾಲೂಕಾ ಮಟ್ಟದಲ್ಲಿ. ಯಾವ ಗ್ಯಾರಂಟಿ ಯಾರಿಗೆ ರೀಚ್ ಆಗಿಲ್ಲ ಅವ್ರಿಗೆ ಕೊಡಿಸ್ತಕ್ಕಂಥ ಜವಾಬ್ದಾರಿ ಅವ್ರದ್ದು ಇರ್ತದೆ. ಈಗ ವಿಶೇಷವಾಗಿ ಮೊದಲನೇ ಗ್ಯಾರಂಟಿ ಗೃಹಲಕ್ಷ್ಮಿ, ನಾವು ವಾಗ್ದಾನ ಮಾಡ್ದಂಗೆ ಪ್ರತಿ ತಿಂಗಳು ಪ್ರತಿ ಮನೆಗೆ ಆ ಮನೆಯ ಯಜಮಾನ್ತಿ ಅಕೌಂಟಲ್ಲಿ 2000 ರೂಪಾಯಿ ಅಂತ ಹೇಳಿದ್ವಿ. ಇವತ್ತು ಎಲ್ಲರ ಮನೆಗೆ 2000 ರೂಪಾಯಿ ಬರ್ತಾ ಇದೆಯಲ್ಲ ನಿಮಗೆಲ್ಲ ತಿಂಗಳು 100%. ಏನೋ ಒಂದು 4-5% ಜನರು ಎಲ್ಲಿ ಅವ್ರ ಆಧಾರು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಇಲ್ಲ ಅಥವಾ ಏನೋ ಕಾರಣ ಇದ್ದರೆ ಇಲ್ಲ ಅಂದ್ರೇ, ಆತ ಯಾರ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂದ್ರೇ ಬರಲಿಕ್ಕಿಲ್ಲ. ಆಮೇಲೆ ಇದು ಬರೀ BPLಗಲ್ಲ, APLದವ್ರನ್ನೂ ತೊಗೋಬೋದು. ಅರ್ಜಿ ಯಾರು ಹಾಕ್ತಾರೆ, APL ಇರಲಿ BPL ಇರಲಿ, ಯಾರು ಅರ್ಜಿ ಹಾಕ್ತಾರೆ ಅವ್ರಿಗೆ 2000 ರೂಪಾಯಿ ಬರ್ತಾವೆ. ಇದು ನಮ್ಮ ಮೊದಲನೇ ಗ್ಯಾರಂಟಿ, ನಾವು ಜನರಿಗೆ ತಲುಪಿಸಿದ್ವಿ. ನಮ್ಮ ಎರಡನೇ ಗ್ಯಾರಂಟಿ ನಾವೇನು ಹೇಳಿದ್ವಿ, ನಮ್ಮ ಸರ್ಕಾರ ಬಂದರೆ ನಾವು 200 ಯೂನಿಟ್ ತನಕ ಕರೆಂಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಯಾರೂ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಕಟ್ತಾ ಇದ್ದಾರೇನು? ಯಾರೂ ಕಟ್ತಾ ಇಲ್ಲ. ಮೂರನೇದು, ನಮ್ಮ ಮಹಿಳೆಯರಿಗೆ ನಾವು ಉಚಿತವಾಗಿ ಬಸ್ ಪ್ರಯಾಣ ಅಂತ ಹೇಳಿದ್ವಿ. ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ ಮಹಿಳೆಯರು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ನಾಲ್ಕನೇದು, ನಾವು ಬಂದರೆ 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಆ 10 kg ಅಕ್ಕಿ ನಾವು ಮಾರ್ಕೆಟಲ್ಲಿ ನಮಗೆ ಸಿಗಲಿಲ್ಲ, ಯಾಕಂದರೆ ದೊಡ್ಡ ಪ್ರಮಾಣದ ಅಕ್ಕಿ ಬೇಕಾಗ್ತದೆ. ನಮ್ಮ ಸರ್ಕಾರ ಬಂದ ಮೇಲೆ ನಾವು ತೀರ್ಮಾನ ಮಾಡಿ ಮಾರ್ಕೆಟಲ್ಲಿ ಖರೀದಿ ಮಾಡ್ಲಿಕ್ಕೆ ಹೋದ್ವಿ, ಆದರೆ ನಮಗೆ ಅಕ್ಕಿ ಸಿಗಲಿಲ್ಲ.
ಅದಕ್ಕೆ ನಾವು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಮುಖ್ಯಮಂತ್ರಿಗಳು ಫೋನ್ ಮಾಡಿ ಮಾತಾಡಿದ್ರು, ನಾವು ಅಕ್ಕಿ ಖರೀದಿ ಮಾಡ್ಬೇಕಂತೀವಿ, ನೀವು ಅಕ್ಕಿ ಕೊಡ್ರಿ ಅಂತ. ಯಾರ ಹತ್ರನೂ ಅಷ್ಟು ದೊಡ್ಡ ಸ್ಟಾಕ್ ಅಕ್ಕಿ ಇರಲಿಲ್ಲ. ಬಟ್ ಕೇಂದ್ರ ಸರ್ಕಾರದಲ್ಲಿತ್ತು, ಅವರ ಗೋಡೌನಲ್ಲೇ ಅಕ್ಕಿ ಕೊಳಿತಾ ಇದೆ. ಯಾಕಂದರೆ ವರ್ಷ ವರ್ಷ ಪಂಜಾಬ್, ಹರಿಯಾಣಲ್ಲೆಲ್ಲ ಅಕ್ಕಿ ಖರೀದಿ ಮಾಡ್ತಾರೆ ಅವರು. ನಾವೇನು ಹೇಳಿದ್ವಿ, ನಿಮ್ಮ ಗೋಡೌನಲ್ಲಿ ಅಕ್ಕಿ ಕೊಳಿತಾ ಇದೆ, ನಾವು ನಮಗೆ ಖರೀದಿ ಕೊಡಿ ಅಂತ ಕೇಳಿ ಅವ್ರಿಗೆ ಪುಕ್ಕಟ್ ಕೊಡು ಅಂತ ಕೇಳಿ ನಾವು ಖರೀದಿ ಮಾಡ್ತೀವಿ ಅಂದರೆ ಅವರಂದರು 34 ರೂಪಾಯಿ ಅಂದರು. 34 ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿದ್ರು ನಮಗೆ ಕೊಡಲಿಲ್ಲ ಅವರು. ಯಾಕೆ ಕೊಡಲಿಲ್ಲ ಅಂದರೆ ಇಲ್ಲಿನ BJP ಮುಖಂಡರು ಏನು ಹೇಳಿದ್ರಂತ ಅವರಿಗೆ, ನೀವು ಒಂದು ವೇಳೆ ಅವ್ರಿಗೆ ಅಕ್ಕಿ ಕೊಟ್ಟರೆ 10 kg ಅಕ್ಕಿ ಪ್ರತಿ ತಿಂಗಳು ಪ್ರತಿಯೊಬ್ಬರು ಇವ್ರು ಹಂಚಿಬಿಟ್ರೆ ಎಲ್ಲ ಕಾಂಗ್ರೆಸ್ ಪರವಾಗಿ ಆಗ್ತಾರೆ ಬಡವರು, ಇವತ್ತು BJP ಖಾಲಿ ಆಗ್ತದೆ, ಕೊಡಬೇಡಿ ಅಂತ ಹೇಳಿದ್ದಾರೆ ಅವರು. ಅಂದರೆ ಎಷ್ಟು ಬಡವರ ವಿರೋಧಿ ಇದ್ದಾರೆ ನೀವು ವಿಚಾರ ಮಾಡಿ. ಇದೆಲ್ಲ ನಮ್ಮ ತಾಯಂದಿರಿಗೆ ತಿಳಿಸ್ಬೇಕು, ನೀವು ಮನೆ ಮನೆ ಹೋಗಿ ಮಾತು ತಿಳಿಸ್ಬೇಕಂತ ಹೇಳ್ತಾ ಇದ್ದೀನಿ ನಿಮಗೆ. ಆದರೂ ಕೂಡ ನಾವು ನುಡಿದಂತೆ ನಡಿಬೇಕು ಅಂತ ಹೇಳಿ ಇವತ್ತು 5 kg ಅಕ್ಕಿ ಜೊತೆ 5 kg ಅಕ್ಕಿ ಹಣ 34 ರೂಪಾಯಿ ಪ್ರತಿ kg ಲೆಕ್ಕದಲ್ಲಿ 170 ರೂಪಾಯಿ ಪ್ರತಿಯೊಬ್ಬರ ಅಕೌಂಟಿಗೆ ಬರ್ತಾ ಇದೆ. ವೆರಿಫೈ ಮಾಡುವ ಪ್ರತಿ ಅಕೌಂಟಿಗೆ 170 ರೂಪಾಯಿ ಬರ್ತಾ ಇದೆ. ನಮ್ಮ ನಾಲ್ಕನೇ ಗ್ಯಾರಂಟಿ. ಐದನೇ ಗ್ಯಾರಂಟಿ ಏನಿತ್ತಂದರೆ, ನಾವು ನಮ್ಮ ಇಲಾಖೆಯಲ್ಲಿ ನಾವೊಂದು ಏನಂದರೆ ಯುವಕರಿಗೆ ಯಾರು ಪಾಸಾಗ್ತಾರೆ, ಡಿಗ್ರಿ ಡಿಪ್ಲೊಮಾ ಮಾಡ್ತಾರೆ, 6 ತಿಂಗಳಲ್ಲಿ ನೌಕರಿ ಸಿಕ್ಕಿಲ್ಲ ಅಂದರೆ ಡಿಗ್ರಿ ಮಾಡಿದವ್ರಿಗೆ 3,000 ರೂಪಾಯಿ, ಡಿಪ್ಲೊಮಾ ಮಾಡಿದವ್ರಿಗೆ 1,500 ರೂಪಾಯಿ 2 ವರ್ಷ ತನಕ ಅಂತ ಹೇಳಿದ್ವಿ. ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಇಲಾಖೆಯಿಂದನೇ 1.5 ಲಕ್ಷ ಯುವಕರು ಇದರ ಲಾಭವನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ 5 ಗ್ಯಾರಂಟಿಗಳನ್ನು ನಾವು ಜನರಿಗೆ ಮುಟ್ಸಿದ್ದೀವಿ. ನಮ್ಮ 5 ಗ್ಯಾರಂಟಿ ಜನರಿಗೆ ಮುಟ್ಸಿದ್ದೀವಿ. ಅದಕ್ಕೆ ನಾವು ಜನರ ಹತ್ರ ಆಶೀರ್ವಾದ ಕೇಳೋಕ್ಕೆ ನೀವು ಹೋಗ್ಬೇಕು. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ. ಈ ಗ್ಯಾರಂಟಿಗಳು ನಾವು ಈ ರಾಜ್ಯ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಪಕ್ಷ ಇದು ಬಡವ್ರ ಪಕ್ಷ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಅಧಿಕಾರದಾಗ ಬಂದಾಗ ಬಡವರು ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಅಂತ ನಾವು ಜನರಿಗೆ ಮನವರಿಕೆ ಮಾಡಿ ಹೇಳಬೇಕಾಗಿದೆ. ಯಾಕಂದರೆ ಹಿಂದೆ 4 ವರ್ಷ BJP ಸರ್ಕಾರ ಇತ್ತು, ಯಾರಿಗೊಂದು ನಯಾ ಪೈಸೆ ಕೊಟ್ಟಿಲ್ಲ ಅವ್ರು. ನೀವು ಕೇಳ್ರಿ ಹೆಣ್ಮಕ್ಳಿಗೆ ಏನೋ ಕೊಟ್ಟಾರೆ ನಮ್ಮ ನಿಮಗೆ ಅಂತೇಳಿ. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಸುಮಾರು 5 ಗ್ಯಾರಂಟಿ ಮುಖಾಂತರ ಮಿನಿಮಮ್ ಒಂದು 5,000 ರೂಪಾಯಿ ಪ್ರತಿ ಮನೆಗೆ ಪ್ರತಿ ತಿಂಗಳು ಬರ್ತಾ ಇದೆ. ಇದು ಈ ರಾಜ್ಯದಲ್ಲಿ ಸುಮಾರು 52,000 ಕೋಟಿ ಈ ರಾಜ್ಯದ ಬಡವರಿಗಾಗಿ ನಾವು ಕೊಡ್ತಾ ಇದ್ದೀವಿ. ಇದು ನಮ್ಮ ಪಕ್ಷದ ಸಾಧನೆ ಇದೆ. ನಾವು ಏನು ಮಾತು ಕೊಟ್ಟಿದ್ದೀವಿ, ಮಾತಿನಂತೆ ನಡ್ಕೊಂಡಿದ್ದೀವಿ ಅಂತ ನಾವು ಜನರಿಗೆ ಹೇಳಬೇಕಾಗಿದೆ. ಇದು ಮೊದಲನೇದು. ಎರಡನೇದು, ಖರ್ಗೆ ಸಾಹೇಬರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಾಗದಲ್ಲಿ ಕೆಲಸ ಮಾಡಿದ್ದಾರೆ. ಆರ್ಟಿಕಲ್ 371J ಇದು ಹೈಕೋರ್ಟ್.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂತೋಷ್ ಮೇಘರಾಜ್ ರಾಠೋಡ್, ತಾಹಿರ್ ಪಟೇಲ್, ಬಸವರಾಜ ಸಜ್ಜನ್ ಶೆಟ್ಟಿ, ಮಲ್ಲಿಕಾರ್ಜುನ ಗುಲಗುಂಜಿ, ಜಾಫರ್ ಖುರೇಸಿ, ಸುನಿಲ್ ಕುಮಾರ್ ಕೋರಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಭಾಗಿಯಾಗಿದ್ದರು. Mehboob, ONSPOT News, Sulepet.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ?
ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number 7899328915.